Welcome to Sankalpa Miracle Vibe. ನಾನು ರೋಶ್ನಿ. ಇವತ್ತು ನಾನು ಮೇಷ ರಾಶಿ ಜಾತಕ ಅವರ ಮೇಲೆ 2025 ಹೇಗಿರುತ್ತೆ ಅಂತ ತಿಳಿಸ್ತೇನೆ. 2025 ಆರಂಭ ಆಗ್ತಿದೆ. ಈ ವರ್ಷ ಬಹಳ ಮುಖ್ಯವಾದ ಗ್ರಹಗಳು ಸಂಚಾರದ ಆಧಾರದ ಮೇಲೆ ಮತ್ತು ನಕ್ಷತ್ರದ ಆಧಾರದ ಮೇಲೆ ರಾಶಿ ಮೇಲೆ ಏನು ಪ್ರಭಾವ ಬೀರುತ್ತೆ ಅಂತ ಹೇಳ್ತೀನಿ. ಈ ವರ್ಷ ಭವಿಷ್ಯ ಹೇಳಬೇಕಾದ್ರೆ, ನಿಧಾನವಾಗಿ ಅಂದರೆ ಮಂದಗತಿಯಲ್ಲಿ ಸಂಚಾರ ಆಗುವ ಗ್ರಹಗಳು ಲಾಂಗ್ ಟೈಮ್ ರಿಸಲ್ಟನ್ನು ಕೊಡುತ್ತದೆ. ಅದು ಯಾವುದಂದರೆ ಗುರು ದೇವರು, ಶನಿ ದೇವರು ಮತ್ತು ರಾಹುಕೇತು. ಈ ವರ್ಷ ಶನಿ ಮಹಾತ್ಮ ರಾಶಿ ಪರಿವರ್ತನೆ ಆಗ್ತಾರೆ ಕುಂಭ ರಾಶಿಯಿಂದ ಮೀನ ರಾಶಿಗೆ 29ನೇ ತಾರೀಖು ಮಾರ್ಚ್ 2025ಕ್ಕೆ. ಹಾಗೆ ರಾಹು ಕೇತು ಗ್ರಹಗಳು ಕೂಡ ಆ್ಯಂಟಿ ಕ್ಲಾಕ್ ವೈಸ್ 18 ಮೇ 2025ಕ್ಕೆ ರಾಶಿ ಪರಿವರ್ತನೆ ಆಗುತ್ತದೆ. ರಾಹು ಗ್ರಹ ಮೀನ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಬದಲಾವಣೆ ಮಾಡಿದರೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗುತ್ತದೆ. ಮತ್ತು ಗುರುಗ್ರಹ 15 ಮೇ 2025ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಬದಲಾವಣೆ ಮಾಡುತ್ತೆ. ಮೇಷ ರಾಶಿ ಅಥವಾ ಮೇಷ ಲಗ್ನದವರಿಗೆ ಈ ವರ್ಷ ಯಾವ ರೀತಿಯಾಗಿ ಗ್ರಹಗಳು ಫಲಗಳು ಕೊಡುತ್ತೆ ಅನ್ನೋ ವಿಚಾರ ಹೇಳ್ತೀನಿ. ಅಷ್ಟು ಸ್ನೇಹಿತರು ಕೇಳ್ತಾ ಇದ್ದಾರೆ, ಸಾಡೆಸಾತಿ ಬರ್ತಾ ಇದೆ ಮೇಷರಾಶಿಯವರಿಗೆ, ಮಾರ್ಚಿಂದ ಬರ್ತಾ ಇದೆ, ನಮಗೆ ತೊಂದರೆಗಳು ಬರುತ್ತೆ, ಕಷ್ಟಗಳು ಬರುತ್ತೆ ಅಂತ ಭಯದಲ್ಲಿದ್ದಾರೆ. ನೀವು ಒಳ್ಳೆಯ ಕರ್ಮ ಮಾಡಿ, ಒಳ್ಳೆ ಕೆಲಸ ಮಾಡಿ, ಸಾಡೆಸಾತಿಯಿಂದ ಏನೂ ತೊಂದರೆ ಆಗೋದಿಲ್ಲ. 2025 ಮೇಷರಾಶಿಯವರಿಗೆ ಒಳ್ಳೆಯ ವರ್ಷ ಅಂತ ಹೇಳ್ಬೋದು. ಇದು ಒಳ್ಳೆಯ ಟೈಮ್ ಕೂಡ ಅವರಿಗೆ. ಈ ವರ್ಷದಲ್ಲಿ ಅವರಿಗೆ ಒಳ್ಳೆಯ ಧನಲಾಭ ಆಗುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಹಾಗೆ ಮನೆ ಇಲ್ದವರು ಮನೆ ಮಾಡಬೇಕು, ಮನೆ ಕಟ್ಟಬೇಕು ಅನ್ನೋರು, ಅಥವಾ ಸೈಟ್ ಮಾರಕ್ಕಿಟ್ಟಿದ್ದವರು ಅವ್ರಿಗೆ ಸೈಟ್ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋರಿಗೆ ಇದು ಒಳ್ಳೆ ಟೈಮು. ಸೈಟ್ ತೊಗೊಂಡು ಮಾರೋರಿಗಂತೂ, ರಿಯಲ್ ಎಸ್ಟೇಟ್ ಅವರಿಗಂತೂ ಒಳ್ಳೆಯ ಲಾಭ ಆಗುತ್ತೆ, ಒಳ್ಳೆಯ ಮನೆ ಕೂಡ ಆಗುತ್ತೆ. ಹಾಗೆ ಎಜುಕೇಷನ್ ವಿಚಾರ ಹೇಳಬೇಕು ಅಂದರೆ, ಹೈಯರ್ ಎಜುಕೇಷನ್ಗೋಸ್ಕರ ಸೀಟ್ ಸಿಗುವುದಕ್ಕೆ ಅಪ್ಲೈ ಮಾಡ್ತಿರೋ ಅವರಿಗೆ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಟೈಮ್ ಕೂಡ. UPSC competitive exam ಬರೆಯುವವರಿಗೆ ಪಾಸ್ ಆಗುವ ಚಾನ್ಸ್ ಹೆಚ್ಚಾಗಿರುತ್ತೆ. ಗೌರ್ಮೆಂಟ್ ಜಾಬ್ ಅವರಿಗೆ ಭಾಳ ಒಳ್ಳೆಯದಾಗುತ್ತೆ. ಆರ್ಮಿ, ನೇವಿ, ಪೊಲೀಸ್ ಅವರಿಗೆ, ಯೂನಿಫಾರ್ಮ್ ಹಾಕುವವರಿಗೆ ಭಾಳ ಒಳ್ಳೆಯದಾಗುತ್ತೆ. ಹಾಗೆ ಫಾರಿನ್ ಹೋಗಬೇಕು, ಜಾಬ್ ಸರ್ಚ್ ಮಾಡೋರಿಗೆ ಚಾನ್ಸ್ ಹೆಚ್ಚಾಗಿರುತ್ತೆ. ಫಾರಿನ್ ವರ್ಕಿಂಗ್ ಜಾಬ್ ಚಾನ್ಸಸ್ ಇದೆ. ವೀಸಾಗೆ ಅಪ್ಲೈ ಮಾಡುವವರಿಗೆ ಆಗುವ ಚಾನ್ಸಸ್ ಹೆಚ್ಚಾಗಿದೆ, ವೀಸಾ ಅವರಿಗೆ ಸಿಗುತ್ತೆ. ಹಾಗೆ ಫಾರಿನಲ್ಲಿ ವರ್ಕ್ ಮಾಡೋರಿಗೂ ಕೂಡ ಒಳ್ಳೆ ಟೈಮ್ ಈಗ. ಈ ವರ್ಷ ಟ್ರಾವೆಲ್ ಮಾಡುವ ಯೋಗ ಕೂಡ ಇದೆ, ಇದರಿಂದ ಲಾಭನೂ ಆಗುತ್ತೆ. ಪ್ರೈವೇಟ್ ಸೆಕ್ಟರ್ ಜಾಬ್ ಮಾಡೋರಿಗೆ ನಾರ್ಮಲ್ ಆಗಿ ಸಾಧಾರಣವಾಗಿರುತ್ತೆ. ಹಾಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು ಕೂಡ ಬರುತ್ತೆ. ಒಳ್ಳೆಯ ಪದವಿ ಯೋಗ ಇದೆ. ಆನ್ಲೈನ್ ಬಿಸ್ನೆಸ್ ಮಾಡುವವರಿಗೆ ಒಳ್ಳೆ ಟೈಮ್. ಆನ್ಲೈನಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ, ಬಟ್ಟೆ ವ್ಯಾಪಾರ ಆಗಿರ್ಬೋದು, ಯೂಟ್ಯೂಬ್ ಮಾಡೋರಿಗೂ ಕೂಡ ಇದು ಒಳ್ಳೆಯ ಟೈಮ್. ಹಾಗೆ ವ್ಯಾಪಾರ ಮಾಡುವವರಿಗೆ ಎಫರ್ಟ್ ಹಾಕಿದರೆ, ಸ್ವಲ್ಪ ಪ್ರಯತ್ನ ಪಟ್ಟರೆ ಸಕ್ಸಸ್ ಹೆಚ್ಚಾಗಿರುತ್ತೆ.
ಮಾರ್ಕೆಟ್ನಲ್ಲಿ ಅಥವಾ ವ್ಯವಹಾರದಲ್ಲಿ ನೀವೇನೇ ಇನ್ವೆಸ್ಟ್ ಮಾಡಬೇಕು ಅಂದರೂ ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಅಣ್ಣ ತಮ್ಮಂದಿರ ಜಗಳ ಇದ್ದರೆ, ಆಸ್ತಿ ವಿಚಾರದಲ್ಲಿ ವಿವಾದ ಇರೋರಿಗಾದರೆ, ಹಾಗೆ ಅವ್ರ ಡಾಕ್ಯುಮೆಂಟ್ ರಿಲೇಟೆಡ್ ಏನಾರು ತೊಂದರೆ ಇದ್ದರೂ ಕೂಡ ಈ ವರ್ಷದಲ್ಲಿ ಅವರಿಗೆ ಸಾಲ್ವ್ ಆಗುತ್ತೆ. ರಾಶಿಯವರಿಗೆ ಮದುವೆ ಆಗೋ ಯೋಗ ಇದೆ. ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗೋ ಚಾನ್ಸಸ್ ಹೆಚ್ಚಾಗಿದೆ. ಸ್ಪೋರ್ಟ್ಸ್ ಆಡುವವರಿಗೆ, ಕ್ರೀಡಾಪಟು ಅವರಿಗೆ ಈ ವರ್ಷ ತುಂಬ ಒಳ್ಳೆಯ ಸಕ್ಸಸ್ ಇದೆ. ಮೇಷರಾಶಿಯವರು ಏನು ಎಚ್ಚರಿಕೆ ತಗೋಬೇಕು ಅಂದರೆ, ಸಣ್ಣ ಸಣ್ಣ ಆಕ್ಸಿಡೆಂಟ್ ಆಗುವ ಚಾನ್ಸ್ ಇರುತ್ತೆ. ಬೀಳೋದು, ಗಾಯ ಆಗೋದು, ಕೈ ಕಾಲಿಗೆ ಏಟಾಗೋದು, ಆರ್ಥೋಪೆಡಿಕ್ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ. ಎಚ್ಚರವಾಗಿರಬೇಕು. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕೂಡ ಕಾಣುತ್ತೆ. ಬ್ಲಡ್ ರಿಲೇಟೆಡ್ ತೊಂದರೆ ಇರ್ಬೋದು, ತಲೆನೋವು ಕೂಡ ಕಾಣ್ಬೋದು. ರಾಶಿಯವರು ಏನು ಉಪಾಯ ಮಾಡಬೇಕು ಅಂತ ಹೇಳಿದರೆ, ಶನಿ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗ್ಬಿಟ್ಟು ಅಲ್ಲಿ ಎಳ್ಳೆಣ್ಣೆಯನ್ನು ಅರ್ಪಿಸಿ, ಹಾಗೆ ಒಂದು ಅರ್ಚನೆ ಪೂಜೆ ಮಾಡಿಸಿ ಬರೋದ್ರಿಂದ ನಿಮಗೆ ಮೇಷರಾಶಿಯವರಿಗೆ ಬರೋ ಆರೋಗ್ಯ ತೊಂದರೆ ಆಗಿರ್ಬೋದು, ಸಣ್ಣ ಪುಟ್ಟ ತೊಂದರೆ ಇರೋದಾದರೆ ಇದು ಸಾಲ್ವ್ ಆಗುತ್ತೆ. ಮೇಷರಾಶಿಯವರಿಗೆ ಈ ವರ್ಷ ಸಾಡೆ ಸಾತಿ ಇದ್ದರೂ ಕೂಡ ತುಂಬ ಒಳ್ಳೆಯದೇ ಆಗುತ್ತೆ, ಸುಖ ಸಮೃದ್ಧಿ ಆಗುತ್ತೆ, ಯಾವ ತೊಂದರೆ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you.